ಶ್ರೇಷ್ಠ ಕುಲವು ತನ್ನದೆಂದು ಬಸವ ತಿಳಿದರೆ, ಹೀನ ಎಂದು ದಲಿತರನ್ನು ಜರಿಯುತ್ತಿದ್ದರೆ, ಒಂದೇ ಜಾತಿ ಮನುಜ ಜಾತಿ ಎನ್ನದಿದ್ದರೆ, ಎಲ್ಲರಲ್ಲೂ ಶಿವನ ರೂಪ ಕಾಣದಿದ್ದರೆ, ಕೀಳ ಎಂಬ ಕುಲವು ಬಸವ ಅಳಿಸದಿದ್ದರೆ, ಸಕಲರಲ್ಲಿ ಸಮನ್ವಯ ತೋರದಿದ್ದರೆ, ಹಿಂದುಳಿದ ವರ್ಗದವರ ಸ್ಥಿತಿ ಎಲ್ಲಿರುತ್ತಿತ್ತು, ಹೇಗಿರು? ಶ್ರೇಷ್ಠ ಕುಲವು ತನ್ನದೆಂದು ಬಸವ ತಿಳಿದರೆ, ಹೀನ ಎಂದು ದಲಿತರನ್ನು ಜರಿಯುತ್ತಿದ್ದರೆ, ಒಂದೇ ಜಾತಿ ಮನುಜ ಜಾತಿ ಎನ್ನದಿದ್ದರೆ, ಎಲ್ಲರಲ್ಲೂ ಶಿವನ ರೂಪ ಕಾಣದಿದ್ದರೆ, ಕೀಳ ಎಂಬ ಕುಲವು ಬಸವ ಅಳಿಸದಿದ್ದರೆ, ಸಕಲರಲ್ಲಿ ಸಮನ್ವಯ ತೋರದಿದ್ದರೆ, ಹಿಂದುಳಿದ ವರ್ಗದವರ ಸ್ಥಿತಿ ಎಲ್ಲಿರುತ್ತಿತ್ತು, ಹೇಗಿರು? ಶ್ರೇಷ್ಠ ಕುಲವು ತನ್ನದೆಂದು ಬಸವ ತಿಳಿದರೆ, ಹೀನ ಎಂದು ದಲಿತರನ್ನು ಜರಿ.